ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಬೇಲೂರು ಶಾಸಕರಾದ ಹುಲ್ಲಳ್ಳಿ ಸುರೇಶ್ ರವರ ಸೋಲಿನ ಮುನ್ಸೂಚನೆ ಅಂಗವಾಗಿ ಸ್ನೇಹ ಸಮ್ಮಿಲನಕ್ಕೆ ಅಧಿಕಾರಿಗಳ ಬಳಕೆ ವಿರುದ್ಧ ಹರಿಹಾಯ್ದ ಕೆಡಿಪಿ ಸದಸ್ಯರಾದ ನಂದೀಶ್ ಮತ್ತು ಚೇತನ್ ಸಿ ಗೌಡ. ಬೇಲೂರು ಶಾಸಕರಾದ ಸುರೇಶ್ ರವರು ಬೇಲೂರಿನ ಇತಿಹಾಸಕ್ಕೆ ಕಳಂಕ ತರುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಕ್ಷೇತ್ರದಲ್ಲಿ ಗುಂಡು ತುಂಡುಗಳ ಪಾರ್ಟಿಗಳ ಅಡ್ಡವಾಗಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬೇಲೂರು ತಾಲೂಕಿನ ಮೂವತ್ತೇಳು ಗ್ರಾಮ ಪಂಚಾಯಿತಿಗಳಲ್ಲಿ ಇವರ ಕೆಲಸ ಎಷ್ಟು ಮಾಡಿದ್ದಾರೆ ಎಂದು ಶ್ವೇತಪತ್ರ ಹೊರಡಿಸಲಿ. ಗ್ರಾಮ ಪಂಚಾಯಿತಿಯ ಸದಸ್ಯರು ತಮ್ಮ ಗ್ರಾಮಗಳ ಅಭಿವೃದ್ಧಿಗಳಿಗಾಗಿ ಮನವಿ ಪತ್ರ ಕೊಟ್ಟಿದ್ದಾರೆ ವಿನಃ ಪಾರ್ಟಿ ಕೊಡಿ ಎಂದು ಅಲ್ಲ. ಬೇಲೂರು ಶಾಸಕರಾದ ಸುರೇಶ್ ರವರ ಸೋಲಿನ ಭೀತಿಯಿಂದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಯಾ ಪಂಚಾಯಿತಿಯ ಪಿಡಿಒಗಳ ಮುಖಾಂತರ ಒತ್ತಡ ಹೇರಿ ಸಭೆಗೆ ಸೇರಿಸುವ ಉದ್ದೇಶ ಏನು? ಕೆಡಿಪಿ ಸದಸ್ಯರಾದ ನಂದೀಶ್ ಆರೋಪ. ಕೆಡಿಪಿ ಸದಸ್ಯರಾದ ಚೇತನ್ ಸಿ ಗೌಡ ಮಾತನಾಡಿ, ಬೇಲೂರು ಶಾಸಕರು ಬೇಲೂರಿಗೆ ಹೆಸರಿಗೆ ಮಾತ್ರ ಶಾಸಕರಾಗಿದ್ದಾರೆ ವಿನಃ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಅಲ್ಲ. ಬೇಲೂರು ಶಾಸಕರು ಗುದ್ದಲಿ ಪೂಜೆಗೆ ಮಾತ್ರ ಸೀಮಿತವಾಗಿರುವ ಶಾಸಕರು. ಬೇಲೂರು ಶಾಸಕರಾದ ಸುರೇಶ್ ಈ ಹಿಂದೆ ಶಾಸಕರಾಗಿದ್ದ ಲಿಂಗೇಶ್ ಅವರು ತಂದಿದ್ದ ಏಳುನೂರು ಕೋಟಿ ಅನುದಾನವನ್ನು ಈಗಿನ ಬೇಲೂರು ಶಾಸಕರಾದ ಸುರೇಶ್ ರವರು ಗುದ್ದಲಿ ಪೂಜೆ ಮಾಡಿ ತಮ್ಮ ಬಿಟ್ಟಿ ಪ್ರಚಾರ ನೀಡುತ್ತಿದ್ದಾರೆ ವಿನಃ ಶಾಸಕರ ಪತ್ರದಲ್ಲಿ ಶಾಸಕರಿಂದ ವಿಶೇಷ ಅನುದಾನ ತರುವ ಶಕ್ತಿ ಇವರಿಗಿಲ್ಲ. ನಾನು ಅಭಿವೃದ್ಧಿಯ ಹರಿಕಾರ ಎನ್ನುವ ಇವರು ಶ್ವೇತಪತ್ರ ಹೊರಡಿಸುವ ಶಕ್ತಿ ಬೇಲೂರು ಶಾಸಕ ಸುರೇಶ್ ರವರಿಗೆ ಇದೆಯಾ ಎಂದು ಪ್ರಶ್ನಿಸಿದರು. ಸರ್ಕಾರಿ ಅಧಿಕಾರಿಗಳು ನಾಳಿನ ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಲ್ಲಿ ಬೇಲೂರು ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಉಗ್ರ ಹೋರಾಟ ನಡೆಸುತ್ತೇವೆ. ಯಾವ ಅಧಿಕಾರಿ ನಾಳಿನ ಶಾಸಕರ ಖಾಸಗಿ ಕಾರ್ಯಕ್ರಮಕ್ಕೆ ಭಾಗಿಯಾಗುತ್ತಾರೋ ಅವರ ತಲೆದಂಡ ಆಗುವವರೆಗೆ ಹೋರಾಡುತ್ತೇವೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಸಾವಿರಾರು ಕೋಟಿ ಬೇಡ, ಒಂದು ರೂಪಾಯಿ ಒಂದು ರೂಪಾಯಿ ಶಾಸಕರು ವೈಯಕ್ತಿಕವಾಗಿ ನನ್ನ ಲೆಟರ್ಡ್ ಅಲ್ಲಿ ನಾನು ತಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ರೂಪಾಯಿಂದ ಒಂದು ಶ್ವೇತಪತ್ರ ಹೊರಡಿಸ್ಲಿ ಸರ್, ಆಮೇಲೆ ಮಾತಾಡ್ತೀವಿ ನಾವು ಮಿಕ್ಕಿದ್ದನ್ನ. ಈಗ ಏನೇನು ಪಂಚಾಯತಿಗೆ ಆಗ್ಲಿ, ನಮ್ಮ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಈಗೇನು ಆಲ್ರೆಡಿ ಡೆವಲಪ್ಮೆಂಟ್ ಆಗಿ ಬರ್ತಿದೆ, ಸರ್ಕಾರದಿಂದ ಕೊಟ್ಟಿರೋ ಅಂತ ಪ್ರತಿಯೊಂದು ಇಲಾಖೆಗೆ ಏನೇನು ದುಡ್ಡು ಕೊಡಬೇಕು ಆ ದುಡ್ಡನ್ನ ಕೊಟ್ಟಿರೋದು ಹೊರತುಪಡಿಸಿ, ಆಮೇಲೆ ಶಾಸಕರ ನಿಧಿಗೆ ಏನ್ ಕೊಡಬೇಕು ಅದನ್ನು ಹೊರತುಪಡಿಸಿ ಒಂದು ರೂಪಾಯಿ ನಾನು ಕ್ಷೇತ್ರಕ್ಕೆ ತಂದಿದ್ದೀನಿ ಅಂತ ಹೇಳಿ ಹೇಳಿ ಅವರು ಒಂದೇ ಒಂದು ಅಡಿಷನಲ್ ಗ್ರಾಂಟ್ಸ್ ಒಂದು ರೂಪಾಯಿನೂ ತಂದಿಲ್ಲ, ತರಕ್ ಆಗೋದು ಇಲ್ಲ ಅವ್ರ ಕೈಲಿ.
ಪಂಚಾಯತಿಗೆ ಅಡಿಷನಲ್ ಗ್ರಾಂಟ್.
ಹಿಂದೆ ಏನು ನಮ್ಮ ಮಾಜಿ ಶಾಸಕರಾದಂತ ಲಿಂಗೇಶ್ ಅಣ್ಣನವ್ರು ಏನ್ ತಗೊಬಂದಿದ್ರು ದುಡ್ಡನ್ನ, ಅದಕ್ಕೆ ಮಾತ್ರ ಪೂರ್ವಕವಾಗಿ ಗುದ್ಲಿ ಪೂಜೆ ಮಾಡ್ತಾ ಇದಾರೆ ಹೊರತು ಇವರು ಯಾವುದು ಇವ್ರ ಕೈಲಿ ಮಾಡಕ್ ಆಗ್ತಾ ಇಲ್ಲ. ಅದು ಸೋಲಿನ ಮುನ್ಸೂಚನೆ ಕಾಣ್ತಾ ಇರೋದ್ರಿಂದ ಶಾಸಕರು ಏನ್ ಮಾಡ್ತಿದ್ದಾರೆ, ಈ ಅಫಿಷಿಯಲ್ಸ್ ಮುಖಾಂತರ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಆಹ್ವಾನ ಮಾಡಿರೋದು. ಇನ್ನೂ ಒಂದು ಮೇಜರ್ ಆಗಿ ನಾವು ನೆನ್ಪಿಟ್ಕೋಬೇಕು ಏನು ಅಂತಂದ್ರೆ, ತಾಲೂಕಿನಲ್ಲಿ ಎಷ್ಟು ಜನ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ಪ್ರತಿ ಒಂದು ಬಾರಿನೂ ಯಾರು ಒಬ್ರು ಒಂದು ಸಿಂಗಲ್ ಕ್ವಶನ್ ಅಲ್ಲಿ ನನ್ನ ಊರಿಗೆ ಒಂದು ರೋಡ್ ಬೇಕು, ಇಲ್ಲ ಲೈಟ್ ಬೇಕು, ಏನಾರು ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ ಹಾಕಿರ್ತಾರೆ ಅದನ್ನ ನಿಭಾಯಿಸಿದಾರ ಮೊದಲನೇದು. ಇಲ್ಲ ನಮಗೆ ಔತಣ ಕೂಟ ಬೇಕು ಸರ್, ನಮಗೆ ಪಾರ್ಟಿ ಬೇಕು ಅಂತ ಏನಾರು ಲೆಟರ್ ಬರ್ದಿದಾರಾ? ಇಲ್ಲ. ಅದನ್ನ ಏನಕ್ಕೆ ಶಾಸಕರು ಮೇಲ್ ಬಿದ್ದ ಮೇಲ್ ಬಿದ್ದಿ ಫ್ಲೆಕ್ಸ್ ಹಾಕಂಡು, ಬಂಟಿಂಗ್ಸ್ ಹಾಕಂಡು, ಅಫಿಷಿಯಲ್ಸಿಗೆ ಒತ್ತಡ ತಗೊಬಂದು ಬ್ಯಾಕ್ ಟು ಬ್ಯಾಕ್ ಆಹ್ವಾನ ಪತ್ರಿಕೆಗಳನ್ನ ಕಳ್ಸೋದು, ಓರಲ್ಲಿ ಫೋನ್ ಮಾಡೋದು, ಕರೆಯೋದು ಮಾಡ್ತಾ ಇದಾರೆ ಅಂದ್ರೆ ಇದು ಡೈರೆಕ್ಟ್ ಆಗಿ ಕಾಣ್ತಿರೋ ಅಂತ ವಿಚಾರನೇ. ಇನ್ ಅದ್ರಲ್ಲೇನು ಹಿಂದೆ ಮುಂದೆ ಏನಿಲ್ಲ, ಡೈರೆಕ್ಟ್ ಆಗಿ ಕಾಣ್ತಿದೆ. ನಾನು ನೆಕ್ಸ್ಟ್ ಇನ್ ಎರಡು ವರ್ಷದಲ್ಲಿ ಚುನಾವಣೆ ಇದೆ, ಆ ಚುನಾವಣೆಗೆ ನಾನು ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಅನ್ನೋದೊಂದೇ ಒಂದು ಕಾರಣದಲ್ಲಿ ಇವತ್ತು ಈ ಸ್ನೇಹ ಸಮ್ಮಿಲನ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹತಾಶೆ ಖಂಡಿತ ಕಾಡ್ತಿದೆ ಶಾಸಕರಿಗೆ. ಯಾಕೆ ಅಂದ್ರೆ ನೀವು ನೋಡಿ ಇವತ್ತು ಪರಿಸ್ಥಿತಿ ಏನಿದೆ ಅಂತ ಹೇಳ್ಬಿಟ್ಟು, ಉದಾಹರಣೆಗೆ ಕಳಪೆ ಕಾಮಗಾರಿಗಳು, ಆಮೇಲೆ ಈ ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆಯಲ್ಲಿ ಅದಿ ಅಫಿಷಿಯಲ್ಸಿಗೆ ಏಕವಚನ ಪ್ರಯೋಗ ಮಾಡೋದು, ಅದನ್ನ ಬಿಟ್ರೆ ಈ ಚುನಾಯಿತ ಪ್ರತಿನಿಧಿಗಳಿಗೆ ಒತ್ತಡ ತರೋದು ಅಫಿಷಿಯಲ್ಸ್ ಮುಖಾಂತರ. ಅವ್ರದ್ದು ಅಧಿಕಾರ ಅವಧಿನೇ ಮುಗ್ದೋಗಿದೆ. ಮುಗ್ದೋಗಿ ಇವತ್ತೇ ಹೆಚ್ಚು ಕಡಿಮೆ ಹನ್ನೆರಡು ಹದಿಮೂರನೇ ದಿನ ಇವತ್ತಿಗೆ. ಇವತ್ತು ಅಡ್ಮಿನಿಸ್ಟ್ರೇಷನ್ ಇಲ್ಲ, ಬಟ್ ಇವ್ರಿಗೆ ಪಾರ್ಟಿ ಮುಖ್ಯ, ಬೇರೆ ಇನ್ಯಾವುದು ಮುಖ್ಯ ಇಲ್ಲ. ಔತಣಕೂಟ, ಸ್ನೇಹ ಸಮ್ಮಿಲನ ಕಾರ್ಯಕ್ರಮ, ಬನ್ನಿ ಏ ಅಫಿಷಿಯಲ್ಸ್ ನೀವು ಕರ್ಕೊಂಡ್ ಬರ್ಬೇಕಪ್ಪ ಎಲ್ಲರಿಗೂ ಅಂತೇಳಿ ಕರ್ಕೊಂಬರಕ್ಕಿದೇನು ಸರ್ಕಾರಿ ಕಾರ್ಯಕ್ರಮನ? ಏನಕ್ಕೆ ಹೇಳ್ಬೇಕು? ನಾವು ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದ್ರೂ ಒಬ್ರು ಅಫಿಷಿಯಲ್ಸು ಈ ಕಾರ್ಯಕ್ರಮದಲ್ಲಿ ಏನಾದ್ರು ಕಂಡು ಬಂದಿದ್ದೇ ಆಗ್ಲೇ ಆ ಕೂಡಲೇ ನಾವು ತಾಲೂಕ್ ಪಂಚಾಯತಿ ಎದುರುಗಡೆ ಧರಣಿ ಕೂರೋದಂತೂ ಕಡಾಖಂಡಿತವಾಗಿ ಖಚಿತ.
ಆಮೇಲೆ ನೀವು
ಸಾ ನೋಡ್ದಲ್ಲೇ ಹೆಂಗೆ ಇರಕ್ಕಾಗತ್ತೆ ಹೇಳಿ ಹೇಳಿ. ಇವತ್ತು ಐವತ್ತಾರು ಸಾವಿರ ಜನ ಮತ ಹಾಕಿದ್ದಾರೆ, ಅರವತ್ತು ಸಾವಿರ ಹೆಚ್ಚು ಕಡಿಮೆ. ಅವ್ರು ಹಾಕ್ತವರಿಗೆ ಗೌರವ ಕೊಡಬೇಕು ಅಂತಂದ್ಮೇಲೆ, ಅವ್ರ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ ಅಂದ್ಮೇಲೆ ಅದನ್ನು ನೋಡೋ ಅಂತ ಜವಾಬ್ದಾರಿ ಶಾಸಕರಿಗೆ ವಹಿಸಿದ್ದಾರೆ. ಆ ಶಾಸಕರು ಆ ಜವಾಬ್ದಾರಿನ ಪೂರ್ಣ ಪ್ರಮಾಣದಲ್ಲಿ ನಿಭಾಯಿಸಕ್ ಆಗ್ತಾ ಇಲ್ಲ ಅನ್ನೋದೇ ನಮ್ಮ ಪ್ರಶ್ನೆ ಇಲ್ಲಿ. ಆಗ್ತಾ ಇಲ್ಲ.
ಸರ್ ನಿಮ್ಮ.
ಹಣನ ಲಾಸ್ಟ್ ಟೈಮ್ ಇದ್ದ ಶಾಸಕರು ತಂದ್ರಲ್ಲ, ಆ ಮಟ್ಟಕ್ಕೂ ತರಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಯಾಕೆಂದ್ರೆ ಇವರು ಹಣ ನಿರಂತರ ವಿಧಾನಸಭೆಗೆ ಹೋಗಿ, ವಿಧಾನಸೌಧದಲ್ಲಿ ಹೋಗಿ ಮಂತ್ರಿಗಳನ್ನ ಅಪ್ರೋಚ್ ಮಾಡಿ ತಂದ್ರೆ ಬೇಕಾದಷ್ಟು ತರಬಹುದು. ಇವರು ಅದು ಬಿಟ್ಟು ಇವರು ಉದ್ಯಮ ನಡೆಸ್ತಾ ಇದ್ದಾರೆ. ಬೆಳಿಗ್ಗೆ ವಿಸಿಟಿಂಗ್, ಬೇಲೂರಿಗೆ ಬಂದು ಹೋಗೋದು ಅವ್ರು ಬೆಳಿಗ್ಗೆ ವಿಸಿಟಿಂಗ್, ರಾತ್ರಿ ಇರ್ತಾರೆ, ಬೆಳಿಗ್ಗೆ ಬೆಂಗಳೂರಲ್ಲಿ ಇರ್ತಾರೆ. ಆದ್ರೆ ಅವ್ರ ಉದ್ಯಮನ ನೋಡ್ಕೊಳ್ತಾರೆ, ಅವ್ರ ಸ್ವಂತ ಉದ್ಯಮನ. ಸರ್ಕಾರಿ ವಿಧಾನಸಭೆಗೆ ಹೋಗಿ ಎಲ್ಲದನ್ನು ಅತಿ ಹೆಚ್ಚು ಅಪ್ರೋಚ್ ಮಾಡಿದ್ರೆ ಇಷ್ಟೊತ್ತಿಗೆ ಆರ್ನೂರು ಏಳ್ನೂರು ಕೋಟಿ ಹಣ ಬೇ ಬೇಲೂರಿಗೆ ಬಂದು ಬೀಳೋದು. ಐವತ್ತು ಕೋಟಿನ ನೂರು ಕೋಟಿನ ತಂದಿಲ್ಲ. ಇಷ್ಟಕ್ಕೆ ನಾನು ಭಾಳ ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತಿದ್ದಾರೆ. ಈಗ ನೂರು, ಅದಿನ್ನೇನು ಇನ್ನು ಎರಡು ವರ್ಷದಲ್ಲಿ ಎಷ್ಟು ಬರ್ಬೋದು? ಇನ್ನೊಂದು ಐವತ್ತು ಕೋಟಿ ಎಕ್ಸ್ಟ್ರಾ ಬರ್ಬೋದು, ಇನ್ನೂರು ನೂರೈವತ್ತು ಕೋಟಿ. ಲಾಸ್ಟ್ ಟೈಮ್ ಲಿಂಗೇಶ್ ಅವರು ಏಳ್ನೂರು ಕೋಟಿ ತಂದಂಥವ್ರನ್ನೇ ನಮ್ಮ ಜನ ಆಶೀರ್ವಾದ ಮಾಡಿಲ್ಲ.
ಈ ನೂರ್ ನೂರೈವತ್ತು ಕೋಟಿಗೆ ಆಶೀರ್ವಾದ ಮಾಡಿ ರಾಜಕೀಯ ಗಿಮಿಕ್ಕಿಗೆಲ್ಲ ನಮ್ಮ ಬೇಲೂರು ತಾಲೂಕಿನ ಜನ ಒಪ್ಪಲ್ಲ. ಇದು ರಾಜಕೀಯ ಗಿಮಿಕ್ಕು.
ಅಲ್ಲ ಸರ್,
ಒತ್ತಡ ಹಾಕಕ್ಕೆ ಬ್ರದರ್, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಪ್ರಥಮವಾಗಿ ಹೇಳ್ಬೇಕು ಅಂತಂದ್ರೆ ಈಗ ಡಿ ಸಿ ಯಾರು, ಡಿ ಸಿ ಅಂದ್ರೆ ಸರ್ಕಾರ ಅಲ್ವಾ? ಈಗ ನಮ್ಮ ಆಡಳಿತ ವ್ಯವಸ್ಥೆ ಏನ್ ನಡೀತದೆ ಜಿಲ್ಲೆಯಲ್ಲಿ, ಅದಕ್ಕೆ ಡಿ ಸಿನೇ. ಡಿ ಸಿಯಿಂದ ಯಾವ್ದಾದ್ರು ಒಂದು ಸುತ್ತೋಲೆ ಏನಾದ್ರು ಹೊರಡಿಸಿದ್ರೆ ಕಾರ್ಯಕ್ರಮಕ್ಕೆ ಹೋಗಿ ಅಂತೇಳಿ ನಾವು ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ. ಸಿ ಒನು ಅವರಿಗೆ ಏನು ಆರ್ ಡಿ ಪಿ ಆರ್ಗೆ ಏನು ಬರ್ತಾರೆ, ಸಿ ಒನು ಇದಕ್ಕೆ ಇದಿರ್ತಾರೆ. ಬಟ್ ಅವರು ಯಾವುದೇ ರೀತಿ ಅಧಿಕೃತವಾದ ಪತ್ರಿಕೆ ಪತ್ರವನ್ನು ಹೊರಡಿಸಿಲ್ಲ. ಅದ್ರ ಜೊತೆಗೆ ಈ ಶಾಸಕರು ಇವತ್ತು ಏನು ಕರೀತಾ ಇದ್ದಾರೆ, ನಮ್ದೊಂದು ಪಾರ್ಟಿ ಇದೆ, ಪಾರ್ಟಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಟ್ಯಾಗ್ ಲೈನ್ ಕೊಟ್ಕೊಂಡಿದ್ದಾರೆ, ಸ್ನೇಹ ಸಮ್ಮಿಲನ ಅಂತ ಹೇಳ್ಬಿಟ್ಟು. ಸ್ನೇಹ ಸಮ್ಮಿಲನ ಅಂತ ಹೇಳಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಅಫಿಷಿಯಲ್ಸ್ ಮುಖಾಂತರ ಆ, ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಅವಮಾನ ಮಾಡೋದು ಎಷ್ಟು ರೀತಿಗೆ ಸರಿ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ. ಆಮೇಲೆ ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಡಿ ಮೂವತ್ತೇಳು ಪಂಚಾಯತಿ ಬರುತ್ತೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ಎರಡು ಸಲ ಆದೇಶ ಪತ್ರ ಹೊರಡಿಸಿರ್ತಾರೆ. ಯಾರನ್ನ ಅಡ್ಮಿನಿಸ್ಟ್ರೇಟರ್ ಆಗಿ, ನಮ್ಮ ತಾಲೂಕು ಅಫಿಷಿಯಲ್ಸ್ನ ಅಡ್ಮಿನಿಸ್ಟ್ರೇಟರ್ ಆಗಿ ಎರಡು ಸಲ ಆದೇಶ ಪತ್ರನ ಹೊರಡಿಸಿರ್ತಾರೆ. ಎರಡು ಸಲನೂ ಫೇಲ್ಯೂರ್ ಆಗಿ ಈವನ್ ಟುಡೇ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಾದ್ಮೇಲೆ ಹೋಗ್ಬಿಟ್ಟು ಆಡಳಿತಾಧಿಕಾರಿಗಳು ಚಾರ್ಜ್ ತಗೊಂತಿದ್ದಾರೆ ಅಂತಂದಾಗ ನಮಗಿರೋಂತ ಒಂದು ಅಭಿವೃದ್ಧಿ ದೃಷ್ಟಿ ಶಾಸಕರಿಗೆ ಯಾಕಿಲ್ಲ ಅಲ್ವಾ? ನೀವು ಹೇಳಿ, ಶಾಸಕರಿಗೆ ಇದೆಯಾ ಅಭಿವೃದ್ಧಿ ಮಾಡೋ ಅಂತ ವಿಚಾರವಾಗಿ ಏನಾರು ಇದೆಯಾ ಅಂತೇಳಿ. ಮೂವತ್ತೇಳು ಪಂಚಾಯತಿ ಇವತ್ತಿನವರೆಗೂ ಇಪ್ಪತ್ತ ಮೂರು ಜನ ಮಾತ್ರ ಚಾರ್ಜ್ ತಗೊಂಡಿದ್ದಾರೆ ತಾಲೂಕಿನ ಒಳಗಡೆ. ಇವ್ರಿಗೆ ಅದೇ ನೆನಪಿಲ್ಲ ಅಂತಂತಂದಾಗ ಇವ್ರ ಪಾರ್ಟಿ ಕರೆಯೋದು ಎಷ್ಟು ಸಮಂಜಸ, ಅವರೇ ಅರ್ಥ ಮಾಡ್ಕೋಬೇಕು ಇದನ್ನ ಏನಾಗಿದೆ ಅನ್ನೋದನ್ನ.
ಅಲ್ಲ.